ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಬ್ರಾಹ್ಮಣ ಸಭಾದಿಂದ ಅದ್ದೂರಿ ಶೋಭಾಯಾತ್ರೆ. ಕೆಂಗೇರಿ ಬಿಬಿಎಂಪಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಗುಣಾಕಾರದ ಮಗ್ಗಿ. ಬೆಂಗಳೂರು ಉತ್ತರ ಬಿಜೆಪಿ ಅಯ್ಯಯ್ಯೋ ಅಯ್ಯಯ್ಯೋ. ಯುವ ಕಾಂಗ್ರೆಸ್ನಿಂದ ಎಸ್ಬಿಐ ಬ್ಯಾಂಕಿಗೆ ಮುತ್ತಿಗೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ಶ್ರೀ ಬಾಲರಾಮನ ಪ್ರತಿಷ್ಠಾಪನೆಯಾಗಿ 48 ದಿನಗಳ ಸಂದರ್ಭದಲ್ಲಿ ಮಂಡಲೋತ್ಸವದ ಹಿನ್ನೆಲೆಯಲ್ಲಿ ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದ ಆಶ್ರಯದಲ್ಲಿ ಗಾಯತ್ರಿ ಮಂದಿರದಿಂದ ಕೆಂಗೇರಿ ಉಪನಗರದ ರಾಜಬೀದಿಗಳಲ್ಲಿ ಬೆಳ್ಳಿ ರಥದಲ್ಲಿ ಶ್ರೀರಾಮನ ಭಾವಚಿತ್ರದೊಂದಿಗೆ ಅದ್ದೂರಿ ಶೋಭಾಯಾತ್ರೆ ನಡೆಯಿತು. ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ಹೊರಟ ಶೋಭಾಯಾತ್ರೆಯಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮುಖಂಡರುಗಳು ಭಾಗವಹಿಸಿ ರಾಮಭಜನೆಯೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡರು.
ಇವತ್ತು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮೆರವಣಿಗೆಯನ್ನು ಮಾಡ್ತಕ್ಕಂಥದ್ದು. ಎಲ್ಲರೂ ಕೂಡ ಆರೋಗ್ಯದ ಹಿತದೃಷ್ಟಿಯಿಂದ ಕೆಲವೊಬ್ರು ಕೇಳ್ತಾ ಇದ್ರು, ಸರ್ ನಾವು ಮೆರವಣಿಗೆ ಬರ್ಲಿಕ್ಕೆ ತಯಾರಾಗಿದ್ದೇವೆ, ಆದ್ರೆ ಬರೀ ಕಾಲಲ್ಲಿ ಬರೋದು ಕಷ್ಟ ಆಗುತ್ತೆ ಅಂತ ಹೇಳಿ. ನಿಜ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ತೊಂದರೆಗಳಿರೋದ್ರಿಂದ ರಾಮದೇವರು ನಮ್ಮನ್ನೆಲ್ಲ ರೀತಿಯಿಂದಲೂ ಕೂಡ ಒಂದು ಸ್ವೀಕಾರವನ್ನು ಮಾಡ್ತಾನೆ. ಆದ್ರೆ ಭಕ್ತಿ ಮಾತ್ರ ಇರಬೇಕಷ್ಟೇ. ಯಾವ ಭಕ್ತಿ ನಮ್ಮೊಳಗೆ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಇರುತ್ತೆ ಅಷ್ಟಿದ್ರೆ ಸಾಕು. ಖಂಡಿತವಾಗಿಯೂ ನೀವು ಪಾದರಕ್ಷೆಯನ್ನು ಹಾಕೊಂಡು ಬನ್ನಿ, ತೊಂದರೆ ಇಲ್ಲ, ಅದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಮೆರವಣಿಗೆ ಸಾಗುವಂತ ಸಲುವಾಗಿ ಭಜನೆಗಳು ಅಥವಾ ನಿಮ್ಗೆ ಏನ್ ಜೈ ಶ್ರೀರಾಮ್ ಘೋಷಣೆಗಳು ಎಲ್ಲವನ್ನೂ ಕೂಡ ಹೇಳ್ಬಹುದು. ಆ ಪ್ರಕಾರವಾಗಿ ಒಂದು ಸಣ್ಣ ರೌಂಡ್ ಬಂದಾದ ಮೇಲೆ ಇಲ್ಲಿ ಮಹಾಮಂಗಳಾರತಿ. ಒಂದು ವಿಶೇಷ ಅಂತ ಹೇಳಿದ್ರೆ, ನಿನ್ನೆ ಈ ರೀತಿಯ ಕಾರ್ಯಕ್ರಮ ಇದೆ ಅಂತ ಹೇಳಿದಾಗ ನನ್ನ ಆತ್ಮೀಯ ಮಿತ್ರರೊಬ್ಬರು ಮಂಜುನಾಥ್ ಶರ್ಮಾ ಅಂತ ಹೇಳಿ ಅಂತ, ಅವರು ಅಯೋಧ್ಯೆಯಲ್ಲೂ ಕೂಡ ಒಂದಷ್ಟು ಉಸ್ತುವಾರಿಯನ್ನು ಹೊತ್ತಿದ್ದಾರೆ. ಕಾಶ್ಮೀರದಲ್ಲಿ ಶಾರದಾದೇವಿಯ ಪ್ರತಿಷ್ಠಾಪನೆಯಾದಾಗಲೂ ಕೂಡ ಅಲ್ಲಿ ಉಪಸ್ಥಿತರಿರ್ತಕ್ಕಂಥವ್ರು ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರು. ಅವರೊಂದು ಮೆಸೇಜ್ ಅನ್ನು ಹಾಕಿದ್ರು, ಅಣ್ಣ ನೀವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಾನು ಅಯೋಧ್ಯೆಯಿಂದ ಬಂದಿರತಕ್ಕಂಥ ಜಲತೀರ್ಥವನ್ನ ಕಳುಹಿಸಿಕೊಡಬಹುದೇ ಅಂತ ಹೇಳಿ ಅಂತ. ಬಹುಶಃ ನಾವು ಅನ್ಕೊಂಡ್ವಿ ನಿಷ್ಕಲ್ಮಶವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ರೆ ಹೇಗೆ ಒದಗಿ ಬರುತ್ತೆ ಅನ್ನೋದಕ್ಕೆ ಖಂಡಿತ ಕಳಿಸ್ಕೊಡ್. ಯಾರಾದ್ರೂ ಇಟ್ಕೊಳ್ಳಿ, ಮಂಗಳಾರತಿ ಕೊಟ್ಬಿಡಿ.
ಬ್ರಾಹ್ಮಣ ಸಭಾದ ಅಧ್ಯಕ್ಷ ಎಚ್.ಎಸ್. sudhindrakumar ನೇತೃತ್ವದಲ್ಲಿ ಶೋಭಾಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಅಯೋಧ್ಯೆಯಿಂದ ಆಗಮಿಸಿದ್ದ ಜಲತೀರ್ಥವನ್ನು ಭಕ್ತಾದಿಗಳಿಗೆ ವಿತರಿಸಲಾಯಿತು. ಕೆಂಗೇರಿ ಬಿಬಿಎಂಪಿ ಉಪವಿಭಾಗದಲ್ಲಿ ನಡೆದಿರುವ 200 ಅಕ್ರಮ ಎ ಖಾತೆಗಳಿಗೆ ಸಂಬಂಧಿಸಿದಂತೆ ವಂಚಕರಾದ ಕಂದಾಯ ಅಧಿಕಾರಿ ಮತ್ತು ಸಹಾಯಕ ಕಂದಾಯ ಅಧಿಕಾರಿಗಳು ಸೃಷ್ಟಿಸಿರುವ ಮತ್ತಷ್ಟು ನಕಲಿ ದಾಖಲೆಗಳಿಗೆ ಸಂಬಂಧಿಸಿದಂತೆ ದೂರನ್ನು ಆಡಳಿತ ಪಕ್ಷದ ನಾಯಕ ಎನ್ಆರ್ ರಮೇಶ್ ನೀಡಿದ್ದಾರೆ. ದಿನಾಂಕ 4/3/2024ರಂದು ಕೆಂಗೇರಿ ವಿಭಾಗದ ವ್ಯಾಪ್ತಿಯ ಪಟ್ಟಣಗೆರೆ ಮತ್ತು ವಾಜರಹಳ್ಳಿ ಪ್ರದೇಶಗಳಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ 200ಕ್ಕೂ ಹೆಚ್ಚು ನಿವೇಶನಗಳಿಗೆ ಕಾನೂನು ಬಾಹಿರವಾಗಿ ಎ ಖಾತೆಗಳನ್ನು ಮಾಡಿರುವ ಬಗ್ಗೆ ದಾಖಲೆಗಳ ಸಹಿತ ಈಗಾಗಲೇ ದೂರು ನೀಡಲಾಗಿತ್ತು. ಲಭಿಸಿರುವ ಮತ್ತಷ್ಟು ದಾಖಲೆಗಳನ್ನು ಪರಿಶೀಲಿಸಿದಾಗ ಪ್ರಭಾವಿ ಲ್ಯಾಂಡ್ ಡೆವಲಪರ್ಗಳ ಜೊತೆ ಸೇರಿ ಇದೇ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಬಸವರಾಜ ಮಗ್ಗಿ, ಕೆಂಗೇರಿ ಉಪವಿಭಾಗದ ಸಹಾಯ ಕಂದಾಯ ಅಧಿಕಾರಿ ದೇವರಾಜು, ರಾಜರಾಜೇಶ್ವರಿನಗರ ವಲಯದ ಉಪ ಆಯುಕ್ತ ಅಬ್ದುಲ್ ರಬ್ರವರು ಪಾಲಿಕೆಗೆ ಮಾಡಿರುವ ಬೃಹತ್ ಮಟ್ಟದ ವಂಚನೆಯು ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ ಎಂದು ಸದರಿ ಅಧಿಕಾರಿಗಳು ಪ್ರಭಾವಿ ಲ್ಯಾಂಡ್ ಡೆವಲಪರ್ಸ್ಗಳೊಂದಿಗೆ ಸೇರಿ ಪುಟ್ಟಮ್ಮ ಎಂಬಾಕೆಯ ಹೆಸರಿನಲ್ಲಿ ಸುಮಾರು 10ಕ್ಕೂ ಹೆಚ್ಚು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದು, ಪುಟ್ಟಮ್ಮರವರ ಪತಿ ಮುನಿಯಪ್ಪನವರ ತಂದೆಯ ಹೆಸರನ್ನು ಗಾಳಪ್ಪ ಎಂಬುದಾಗಿ ನಕಲಿ ಮರಣಪತ್ರದ ದಾಖಲೆಗಳನ್ನು ಸೃಷ್ಟಿಸಿ ಪೌತಿ ಖಾತೆಯನ್ನು ಮಾಡಿರುತ್ತಾರೆ ಎಂದು ಎನ್ಆರ್ ರಮೇಶ್ ಆರೋಪಿಸಿದ್ದಾರೆ. ಮತ್ತೊಂದು ನಿವೇಶನಕ್ಕೆ ಸಂಬಂಧಪಟ್ಟ ದಾಖಲೆಯಲ್ಲಿ ಇದೇ ಪುಟ್ಟಮ್ಮರ ಪತಿ ಮುನಿಯಪ್ಪನವರ ತಂದೆ ಪೆಂಟಂಗಪ್ಪ ಎಂಬುದಾಗಿ ನಕಲಿ ಮರಣಪತ್ರವನ್ನು ಸೃಷ್ಟಿಸಿ ಪೌತಿ ಖಾತೆಯನ್ನು ಮಾಡಿರುತ್ತಾರೆ. ಪುಟ್ಟಮ್ಮ ಹೆಸರಿಗೆ ಮಾಡಲಾಗಿರುವ ನಿವೇಶನಗಳಿಗೆ ಸಂಬಂಧಿಸಿದಂತೆ ನಕಲಿ ಭೂ ಪರಿವರ್ತನಾ ಆದೇಶದ ದಾಖಲೆಯನ್ನು ಸೃಷ್ಟಿಸಿರುತ್ತಾರೆ. ಬೆಂಗಳೂರು ನಗರ ಜಿಲ್ಲೆಯ ಸಹಾಯಕ ಉಪ ವಿಭಾಗಾಧಿಕಾರಿಗಳ ಕಚೇರಿಯ ಆದೇಶ ದಿನಾಂಕ 27/12/1995ರ ನಂಬರ್ ALNS SR 18/9596 ಎಂಬುದಾಗಿ ನಕಲಿ ಭೂ ಪರಿವರ್ತನಾ ಆದೇಶದ ಪ್ರತಿಯನ್ನು ಮಾರಾಟ ಪ್ರಕ್ರಿಯೆಯ ದಾಖಲೆಗಳಿಗೆ ಲಗತ್ತಿಸಿರುತ್ತಾರೆ. ಭೂ ಪರಿವರ್ತನಾ ಆದೇಶದ ದಾಖಲೆಗಳು ನಕಲಿಯಾಗಿವೆ ಎಂಬುದಾಗಿ ಬೆಂಗಳೂರು ನಗರ ಜಿಲ್ಲೆಯ ಸಹಾಯಕ ಉಪ ವಿಭಾಗಾಧಿಕಾರಿಗಳು ಎಂಡಾರ್ಸ್ಮೆಂಟ್ ಅನ್ನು ನೀಡಿದ್ದು, ಬೆಂಗಳೂರು ನಗರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ 27/12/1995ರ ಭೂ ಪರಿವರ್ತನಾ ಆದೇಶದ ಸಂಖ್ಯೆ ALNS SR 18/9596ಕ್ಕೆ ಸಂಬಂಧಿಸಿದಂತೆ ಬರವಣಿಗೆ ರೂಪದಲ್ಲಿ ವಿಚಾರಿಸಲಾಗಿ ಸದರಿ ಸಂಖ್ಯೆಯ ಭೂ ಪರಿವರ್ತನಾ ಆದೇಶವು ಕೆಂಗೇರಿ ಗ್ರಾಮದ ಸರ್ವೆ ನಂಬರ್ 148ಕ್ಕೆ ಸೇರಿರುತ್ತದೆ ಹಾಗೂ ಪಟ್ಟಣಗೆರೆ ಗ್ರಾಮಕ್ಕೆ ಸೇರಿರುವುದಿಲ್ಲ ಎಂಬ ಲಿಖಿತ ಉತ್ತರವನ್ನು ಜಿಲ್ಲಾಧಿಕಾರಿಗಳು ನೀಡಿರುತ್ತಾರೆ ಎಂದು ಎನ್ಆರ್ ರಮೇಶ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಈ ಸಂಬಂಧ ಪಟ್ಟಣಗೆರೆ ಗ್ರಾಮಕ್ಕೆ ಸಂಬಂಧಿಸಿದ ಪೌತಿ ಖಾತೆಗಳನ್ನು ಮಾಡಲು ನಕಲಿ ಮರಣ ಪ್ರಮಾಣ ಪತ್ರಗಳನ್ನು ನೀಡಿರುವ ಸಂಬಂಧ ಹಲಸೂರು ಗೇಟು ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿರುತ್ತದೆ. ಪಾಲಿಕೆಯ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ನೀಡುವ ಇಲಾಖೆಯಲ್ಲಿ ಮುನಿಯಪ್ಪನವರ ತಂದೆಯ ಮರಣ ಪ್ರಮಾಣ ಪತ್ರದ ದಾಖಲೆಗಳನ್ನು ಪಡೆದುಕೊಳ್ಳಲಾಗಿದ್ದು, KEN/D/2010/00316/000784 registration at 2/9/2010 ಎಂದು ನಮೂದಿಸಲಾಗಿರುವ ದಾಖಲೆ ದೊರೆತಿದ್ದು, ಅದರ ಅನ್ವಯ ಮುನಿಯಪ್ಪನವರ ತಂದೆ ಪೆಂಟಂಗಪ್ಪ ಎಂಬುದು ದೃಢವಾಗಿರುತ್ತದೆ. ಆದರೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಲು ಮುನಿಯಪ್ಪನವರ ತಂದೆ ಗಾಳಪ್ಪ ಎಂಬುದಾಗಿ ತಿದ್ದಿ ಮರಣಪತ್ರಗಳನ್ನು ಸೃಷ್ಟಿಸಲಾಗಿರುತ್ತದೆ. ವಿಶೇಷವೆಂದರೆ ಪೆಂಟಗಪ್ಪ ಮತ್ತು ಗಾಳಪ್ಪನವರ ನಕಲಿ ಮರಣ ಪ್ರಮಾಣ ಪತ್ರಗಳಿಗೆ ಸಂಬಂಧಿಸಿದಂತೆ ಕೆಂಗೇರಿ ವಿಭಾಗದ ಹಿರಿಯ ಆರೋಗ್ಯ ಪರಿವೀಕ್ಷಕರ ಕಚೇರಿಯಲ್ಲಿ ಒಂದೇ ಸಂಖ್ಯೆಯ ಖಾಲಿ ರಿಜಿಸ್ಟರ್ ರಸೀದಿಗಳನ್ನು ತೆಗೆದುಕೊಂಡು ಜೆರಾಕ್ಸ್ ಮಾಡಿ ಒಂದೊಂದು ಜೆರಾಕ್ಸ್ ಪ್ರತಿಯಲ್ಲಿ ಒಂದೊಂದು ಹೆಸರು ಮತ್ತು ದಿನಾಂಕವನ್ನು ನಮೂದಿಸಿ ನಕಲಿ ಮರಣ ಪ್ರಮಾಣ ಪತ್ರಗಳನ್ನು ಸೃಷ್ಟಿಸಿರುತ್ತಾರೆ. ಈ ಸಂಬಂಧ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರು ಕೆಂಗೇರಿ ವಿಭಾಗದಲ್ಲಿ ಕೆಲಸ ಮಾಡುತ್ತಿರುವ ಪಾಲಿಕೆಯ ನೌಕರ ನವೀನ್ ಎಂಬುವವರ ವಿರುದ್ಧ ನಕಲಿ ದಾಖಲೆಗಳನ್ನು ಸೃಷ್ಟಿಸಿರುವ ಸಂಬಂಧ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಲು ಪ್ರಾಸಿಕ್ಯೂಷನ್ ಪರ್ಮಿಷನ್ ಅನ್ನು ಪೊಲೀಸರಿಗೆ ನೀಡಿರುತ್ತಾರೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ವಿಶೇಷವೆಂದರೆ ಕೆಂಗೇರಿ ಪ್ರದೇಶದಲ್ಲಿರುವ ಸ್ವತ್ತುಗಳ ನೋಂದಣಿ ಕಾರ್ಯವನ್ನು ಕೆಂಗೇರಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಶಾಂತಿನಗರ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡಿಸಿರುತ್ತಾರೆ. ಮೇಲೆ ತಿಳಿಸಿರುವ ವಂಚಕ ಆರೋಪಿಗಳಾಗಿರುವ ಬಸವರಾಜ ಮಗ್ಗಿ, ದೇವರಾಜ್, ಅಬ್ದುಲ್ ರಬ್ ಅವರುಗಳು ಇನ್ನು ನೂರಾರು ಇಂತಹದೇ ವಂಚನೆಗಳನ್ನು ಮತ್ತು ಪಾಲಿಕೆಗೆ ಹತ್ತಾರು ಕೋಟಿ ರೂಪಾಯಿಗಳಷ್ಟು ನಷ್ಟವನ್ನು ಉಂಟು ಮಾಡಿರುವುದರಲ್ಲಿ ಯಾವುದೇ ಸಂಶಯವಿಲ್ಲವಾದ್ದರಿಂದ ಈ ಮೂವರ ವಿರುದ್ಧ ಕೂಡಲೇ ಇಲಾಖಾ ವಿಚಾರಣೆಗೆ ಆದೇಶಿಸಿ ಅವರ ತನಿಖೆ ಮುಗಿಯುವವರೆಗೆ ಅಮಾನತಿನಲ್ಲಿಡುವ ಸಂಬಂಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಇಷ್ಟೆಲ್ಲ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಸಿಕೊಂಡು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಹತ್ತಾರು ಕೋಟಿ ರೂಪಾಯಿ ನಷ್ಟ ಉಂಟು ಮಾಡಿರುವ ವಂಚಕ ಲ್ಯಾಂಡ್ ಡೆವಲಪರ್ ವಿರುದ್ಧವೂ ಸಹ ಕಾನೂನು ರೀತಿಯ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು 490 ಪುಟಗಳ ಸಂಪೂರ್ಣ ದಾಖಲೆಗಳನ್ನು ಪಾಲಿಕೆಯ ಆಯುಕ್ತರು, ಆಡಳಿತಾಧಿಕಾರಿಗಳು, ವಿಶೇಷ ಆಯುಕ್ತರು ಕಂದಾಯ, ರಾಜರಾಜೇಶ್ವರಿ ನಗರ ವಲಯ ಆಯುಕ್ತರಿಗೆ ಎನ್ಆರ್ ರಮೇಶ್ ಆಗ್ರಹಿಸಿದ್ದಾರೆ.
ಕೆಂಗೇರಿ ಬಿಬಿಎಂಪಿ ಕಂದಾಯ ಇಲಾಖೆಯಲ್ಲಿ ನಡೆದಿರುವ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಸ್ಥಳೀಯ ಯಾವ ನಾಯಕರುಗಳು ಪ್ರಶ್ನಿಸದೇ ಇರುವುದು ಅನೇಕ ನಾಯಕರುಗಳಲ್ಲಿ ಅನುಮಾನಕ್ಕೆ ಎಡೆ ಮಾಡಿದೆ. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದು ಪಕ್ಷಗಳ ಅಭ್ಯರ್ಥಿ ಕುರಿತಂತೆ ಸಾಕಷ್ಟು ಚರ್ಚೆಗಳಾಗುತ್ತಿವೆ. ಈ ಮಧ್ಯದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗರು ಅಯ್ಯಯ್ಯೋ ಅಯ್ಯಯ್ಯೋ ಅನ್ನುವಂತಾಗಿದೆ ಎಂದು ಹಲವರು ಹೆಸರು ಹೇಳಲಿಚ್ಛಿಸದೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಉತ್ತರದ ವಾಸಿಗಳಲ್ಲದವರು ಬಿಜೆಪಿಯಿಂದ ಟಿಕೆಟ್ ತರುವ ಪಟ್ಟಿಯಲ್ಲಿ ಮುಂಚೂಣಿಯ ಹೆಸರುಗಳು ಕೇಳಿಬರುತ್ತಿರುವುದು ಹಲವರನ್ನ ನಿದ್ದೆಗೆಡಿಸಿದೆ. ಸಿಟಿ ರವಿ ಆಗಮಿಸಬಹುದು ಎನ್ನುವ ಮಧ್ಯದಲ್ಲಿಯೇ ಸದಾನಂದ ಗೌಡರನ್ನ ಮುಂದುವರಿಸುವಂತೆ ಯಡಿಯೂರಪ್ಪನವರು ಕೋರಿದ್ದಾರೆ ಎನ್ನುವ ವದಂತಿಗಳ ಮಧ್ಯದಲ್ಲಿ ಬೆಂಗಳೂರು ಕೇಂದ್ರ ಬಿಜೆಪಿ ಅಧ್ಯಕ್ಷ ಮಾಜಿ ಸಚಿವ ರಾಮಚಂದ್ರಗೌಡರ ಸುಪುತ್ರ ಸಪ್ತಗಿರಿ ಗೌಡರ ಹೆಸರು 2 ದಿನಗಳಿಂದ ಚಲಾವಣೆಯಲ್ಲಿದೆ. ಈ ಕ್ಷೇತ್ರಕ್ಕೆ ಸೇರದ ಅವರ ಹೆಸರನ್ನು ಉದ್ದೇಶಪೂರ್ವಕವಾಗಿ ಹರಿದು ಬಿಡಲಾಗಿದೆ. ಮಧ್ಯದಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಹೆಸರು ಕೂಡ ಅಂತಿಮಗೊಂಡಿದೆ ಎಂದು ಚರ್ಚೆಯಾಗುತ್ತಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನು ಒಕ್ಕಲಿಗ ಸಮುದಾಯದವರಿಗೆ ನೀಡಬೇಕು ಎನ್ನುವ ಚರ್ಚೆಗಳ ಮಧ್ಯದಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ಹೆಸರು ಅಂತಿಮಗೊಂಡರೆ ಎನ್ನುವ ಪ್ರಶ್ನೆಗಳು ಉದ್ಭವಿಸಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸ್ಥಳೀಯ ನಾಯಕರುಗಳ ಹೆಸರುಗಳು ಚಲಾವಣೆಯಾಗದಿರುವುದು ಬಿಜೆಪಿಯಲ್ಲಿ ಅಯ್ಯಯ್ಯೋ ಅಯ್ಯಯ್ಯೋ ಎನ್ನುವಂತಾಗಿದೆಯಂತೆ. ಬಿಜೆಪಿ ಕೇಂದ್ರ ಸರ್ಕಾರದ ಚುನಾವಣಾ ಬಾಂಡ್ ಅವ್ಯವಹಾರದ ವಿರುದ್ಧ ಯುವ ಕಾಂಗ್ರೆಸ್ ಪಕ್ಷದಿಂದ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿರುವ ಎಸ್ಬಿಐ ಬ್ಯಾಂಕ್ ಮುತ್ತಿಗೆ ಹಾಕಿದರು. ಯುವ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಎಚ್.ಎಸ್. ಮಂಜುನಾಥ್ ಗೌಡ ಮತ್ತು ಯುವ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಅನೇಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಎಚ್.ಎಸ್. ಮಂಜುನಾಥ್ ಗೌಡ ಮಾತನಾಡಿ, ಕಳೆದ 10 ವರ್ಷಗಳಿಂದ ದೇಶದಲ್ಲಿ ಸರ್ವಾಧಿಕಾರತ್ವ ಆಡಳಿತವನ್ನು ಪ್ರಧಾನಿ ನರೇಂದ್ರ ಮೋದಿ ನಡೆಸುತ್ತಿದ್ದಾರೆ. ಬಿಜೆಪಿ ಕೇಂದ್ರ ಸರ್ಕಾರ ಚುನಾವಣಾ ಎಲೆಕ್ಟ್ರಲ್ ಬಾಂಡ್ ಯೋಜನೆಯಲ್ಲಿ ಅವ್ಯವಹಾರ ಎದ್ದು ಕಾಣುತ್ತಿದೆ. ಅನಾಮಧೇಯ ವ್ಯಕ್ತಿಗಳು ಹಣ ಕೊಟ್ಟು ಬಾಂಡ್ ಪಡೆದು ಪಕ್ಷಗಳಿಗೆ ದೇಣಿಗೆ ನೀಡುತ್ತದೆ. ಇದರಲ್ಲಿ ಯಾವುದೇ ಲೆಕ್ಕ, ವ್ಯಕ್ತಿಯ ಮಾಹಿತಿ ಇರುವುದಿಲ್ಲ. ಪಾರದರ್ಶಕ ಕಾಯ್ದೆ ಉಲ್ಲಂಘನೆಯಾಗುತ್ತದೆ. ಭ್ರಷ್ಟಾಚಾರಕ್ಕೆ ಹಾದಿ ಮಾಡಿಕೊಡುತ್ತದೆ. ಚುನಾವಣಾ ಬಾಂಡ್ ಹಗರಣದಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ವರ್ಷಕ್ಕೆ 2 ಕೋಟಿ ಉದ್ಯೋಗದ ಭರವಸೆ ಹುಸಿಯಾಗಿದೆ. ಕೇಳಿದರೆ ಪಕೋಡ ಮಾರಿ ಎಂದು ಹೇಳುತ್ತಾರೆ. ವಿದೇಶದಿಂದ ಕಪ್ಪು ಹಣ ವಾಪಸ್ ತರುತ್ತೇವೆ ಎಂದು ಹೇಳಿ ಇದುವರೆಗೆ 1 ರೂಪಾಯಿ ಬಂದಿಲ್ಲ. ಅವೈಜ್ಞಾನಿಕ ನೋಟ್ ಅಮಾನ್ಯೀಕರಣದಿಂದ ನೂರಾರು ಬಡವರು ಬ್ಯಾಂಕ್ ಮುಂದೆ ಸಾಲಿನಲ್ಲಿ ಸಾವನ್ನಪ್ಪಿದರು. ರೈತರಿಗೆ ಬೆಳೆಗೆ ಸಮರ್ಪಕ ದರ ನಿಗದಿ ಮಾಡದೆ ರೈತರು ಕಂಗಾಲಾಗಿದ್ದಾರೆ. ಕರೋನಾ ಸಂದರ್ಭದಲ್ಲಿ ವೈದ್ಯಕೀಯ ಸಲಕರಣೆಯಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ರಾಜೀನಾಮೆ ನೀಡಿ ರಾಜಕೀಯ ನಿವೃತ್ತಿ ಪಡೆಯಲಿ ಎಂದು ಆಗ್ರಹಿಸಿದರು. ನೂರಾರು ಸಂಖ್ಯೆಯಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದರು.